ಎಲ್ಲರಿಗೂ ನಮಸ್ಕಾರ. ಬಾಲಿವುಡ್ನ ಹೊಸ ಫಿಲಮ್ Skyforce ಅಂತ ಬಂದಿದೆ. ಅದು ನಮ್ಮ ಸ್ಕ್ವಾಡ್ರನ್ ಲೀಡರ್ Kodava ವೀರ, ಮಹಾವೀರ ಚಕ್ರ ಪುರಸ್ಕೃತ Ajjamada Devayya Bopayya ಅವರ ಬಗ್ಗಿನ ಅವರ ಜೀವನಾಧಾರಿತ ಚಿತ್ರ. ಆದರೆ ಇದರಲ್ಲಿ ಫಿಲ್ಮಿನ ಟೀಮ್ ಒಂದು ದೊಡ್ಡ ತಪ್ಪನ್ನೇ ಮಾಡಿದೆ. ಈ ಫಿಲ್ಮಲ್ಲಿ ಅವರನ್ನ ತೋರಿಸಿರೋದು ಒಬ್ಬ ತಮಿಳಿಗ ಅಂತ, ಅವರು ತಮಿಳ್ನಾಡಿನಿಂದ ಬಂದಿರೋರು ಅನ್ನೋ ಥರ ರೀತಿಯಲ್ಲಿ, ಅವರ ಎಂಟೈರ್ ಫ್ಯಾಮಿಲಿನೇ ತಮಿಳಿಗರು ಅನ್ನೋ ಥರ ಫಿಲ್ಮಲ್ಲಿ ಡಿಪೆಕ್ಟ್ ಮಾಡಿದ್ದಾರೆ. ಇದು ನಮ್ಮ Kodava ಕಮ್ಯುನಿಟಿ ಹಾಗೂ ಕೊಡವರ ಡಿಫೆನ್ಸ್ ಫೋರ್ಸ್ಗೆ ಇದ್ದಂತಹ ಕಾಂಟ್ರಿಬ್ಯೂಷನ್ಸ್ನ ತುಂಬ ಮಿಸ್ಯೂಸ್ ಮಾಡ್ಕೊಂಡ ಹಾಗೆ. ಇಂಥ ಒಂದು ದೊಡ್ಡ ಬ್ಲಂಡರ್ ಆಗೋದಕ್ಕೆ ಟೀಮ್ ಹೇಗೆ ಅಲೌ ಮಾಡ್ತು ಅಥವಾ ರಿಸರ್ಚ್ ಟೀಮ್ ಏನು ಮಾಡ್ತಿದ್ರು? ಈ ಒಂದು ಬೇಸಿಕ್ ಅವರ ಲೀನಿಯೇಜ್ ಏನು, ಅವ್ರು ಎಲ್ಲಿಂದ ಬಂದರು, ಅವ್ರ ಫ್ಯಾಮಿಲಿ ಏನು, ಒಬ್ಬರ Biopic ಮಾಡಬೇಕಾದ್ರೆ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಆಸ್ಪೆಕ್ಟ್ಸ್. ಬಟ್ ಯಾಕೆ ಇದಾಗಲಿಲ್ಲ? ಇದು ಬೇಕು ಅಂತಾನೆ ಮಾಡ್ತಿರೋದಾ ಅಥವಾ ಬಾಲಿವುಡ್ಗೆ ಸೌತ್ ಇಂಡಿಯನ್ಸ್ ಎಲ್ಲರೂ ತಮಿಳವ್ರ ಥರನೇ ಕಾಣ್ತೀವ? ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And it should have not happened. ಇದು ಒಂದು ದುರಂತನೇ ಸರಿ, ತಪ್ಪು ಅಂತ ನಾವು ತುಂಬ ಸಣ್ಣ ಪದ ಆಗ್ಬಿಡುತ್ತೆ ತಪ್ಪು ಅಂತ ಕರೆದ್ರೆ. This is not right. ಒಂದು ಕಮ್ಯುನಿಟಿಗೆ ಮಾಡುವಂತಹ ನೀವು ದ್ರೋಹ ಮತ್ತು ಡಿಸ್ರೆಸ್ಪೆಕ್ಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much.